ಮಾಯಾ ಬಜಾರ್ ಫಿಲ್ಮ್ಸ್ ಇದರ ನಿರ್ಮಾಪಕರು ಗುರುಪ್ರಸಾದ್ ಅವರು. ಗುರುಪ್ರಸಾದ್ ಅವರು ಮೂಲತಃ ಉದ್ಯಮಿಗಳು. ಉದ್ಯಮಿಗಳು ಅಂದರೆ ನಮಗೆ ಒಂದಷ್ಟು ಸರ್ವೆ ಉದ್ಯಮ, ಆ ಉದ್ಯಮ ಅಲ್ಲ, ಭಾಳ ತಕ್ಕ ಮಟ್ಟಿಗೆ ಅವರು ಅವ್ರದ್ದೇ ಆದಂಥ ಉದ್ಯಮದಲ್ಲಿ ಇರುವಂಥವ್ರು, ಸಿನಿಮಾ ಪ್ರೀತಿ ಇರುವಂಥವ್ರು. ಎಷ್ಟೋ ಸಲ ನಾನು ಸರ್ ಆ ಕ್ಯಾರವ್ಯಾನ್ ಎಲ್ಲ ಬೇಡ ಸರ್ ಅಂದರೆ ಕಾರಿಗೆ ಕ್ಯಾರವ್ಯಾನ್ ತರಿಸಿದವರು ಅವರು. ಅಂದರೆ ಸಿನಿಮಾ ಪ್ರೀತಿ, ಅವ್ರ ಹತ್ರ ಏನೋ ಕೋಟ್ಯಾಂತರ ರೂಪಾಯಿ ದುಡ್ಡುಗಳಿದೆ ಅನ್ನೋ ಆ ಥರದ್ದಲ್ಲ, ಸಿನಿಮಾ ಮೇಲಿನ ಪ್ರೀತಿಗೆ ಭಾಳ ಖರ್ಚು ಮಾಡಿ ಸಿನಿಮಾ ಮಾಡಿದ್ದಾರೆ ಅವರು. ಮತ್ತು ಅವರ ಜೊತೆಗಾರರು ತುಂಬ ಜನ ಇದ್ದಾರೆ. ವಿನಯ್ ಅವರಿದ್ದಾರೆ, ಮತ್ತು ಪ್ರಭಾಕರ್ ಅವರು, ರಾಜು ಅವರು, ತುಂಬ ಜನ ಸ್ನೇಹಿತರೆಲ್ಲ ಸೇರಿ, ಮತ್ತು ಡಾಕ್ಟ್ರ್ ಇಲ್ಲಿದ್ದಾರೆ, ಡಾಕ್ಟ್ರು ಮತ್ತು ಕೆಂಚೇಗೌಡರು, ತುಂಬ ಜನ ಅವರ ಸ್ನೇಹಿತರು, ಹಿರಿಯರು ಎಲ್ಲ ಸಿನಿಮಾ ಪ್ರೀತಿ, ಸಿನಿಮಾ ಮಾಡಿದ್ದಾರೆ. ಮತ್ತು ಇದರ ಒಂದು ಕಥೆಯನ್ನು ಇಟ್ಕೊಂಡು ಸುಮಾರು ವರ್ಷ ಅದರ ಮೇಲೆ ಕೆಲಸ ಮಾಡ್ತಾ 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 ಅದನ್ನೊಂದು ಶೇಪ್ಗೆ ತೊಗೊಂಬಂದು ಸಿನಿಮಾ ಮಾಡಿರುವಂಥದ್ದು ನಮ್ಮ ಸಿರಿ. ವಿಷಯ ಅವರ ಹೆಸರೇ ಟಿಪಿಕಲ್ ಆಗಿದೆ, ಯುನೀಕ್ ಆಗಿದೆ. ಸಿರಿ, ಸಿರಿ YSR ಅಂತ ಉತ್ತರ ಕರ್ನಾಟಕದ ಹುಡುಗ. ಇಲ್ಲಿ ಬಂದು ಸಿನಿಮಾದಲ್ಲಿ ಒಂದಷ್ಟು ಸಿನಿಮಾ ಕೆಲಸ ಮಾಡ್ತಾ, ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಎಲ್ಲ ಕೆಲಸ ಮಾಡ್ತಾ, ತಾನೇ ಕಥೆ ಮಾಡಿಕೊಂಡು ನಿರ್ಮಾಪಕರನ್ನ ಒಪ್ಪಿಸಿ ಈಗ ಸಿನಿಮಾ ಮಾಡಿದ್ದಾನೆ. ತುಂಬ ಬಿಗಿ ಪಟ್ಟು, ಅಂದರೆ ಸಿನಿಮಾ ಹೀಗೆ ಬರಬೇಕು ಹೀಗೆ ಬರಬೇಕು ಅನ್ನುವ ಪಟ್ಟು ಇರುವಂಥ ಹುಡುಗ. ಇಡೀ ಸಿನಿಮಾನ ತುಂಬ ತನ್ನ ಹೆಗಲ ಮೇಲೆ ಹಾಕ್ಕೊಂಡು ಮಾಡಿದ್ದಾನೆ. ಒಳ್ಳೇದಾಗಲಿ ಅಂತ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ಇಬ್ಬರಿಗೂ ಒಳ್ಳೇದಾದರೆ ನಮಗೆ ನ್ಯಾಚುರಲ್ ಆಗಿ ಬೈ ಡಿಫಾಲ್ಟ್ ನಮಗೂ ಒಳ್ಳೇದಾಗುತ್ತೆ. ಸೊ ಅವರಿಬ್ಬರಿಗೂ ಮೊದಲು ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ. ಇವತ್ತಿನ ದಿನಮಾನಗಳಲ್ಲಿ ಒಂದು ಹೊಸ ಸಿನಿಮಾ, ಹೊಸಬರು ಸಿನಿಮಾ, ಅದು ಪಡ್ತಾ ಇರುವ ಪಡಿಪಾಟಲುಗಳು ಎಲ್ಲವೂ ಗೊತ್ತಿದ್ದೇ. ಸಿನಿಮಾ ಅಂದ್ರೇ ಅದೇ, ಸಿನಿಮಾ ಮೋಹ, ಸಿನಿಮಾ ಸೆಳೆತ ಅಂದ್ರೇ ಅದೇ. ನಮಗೆಲ್ಲ ಗೊತ್ತಿದೆ, ವಾಣಿಜ್ಯ ಗೊತ್ತು. ಆ ವಾಣಿಜ್ಯದಲ್ಲೂ ಈಜ್ತೀವಿ ಅನ್ನುವ ಒಂದು ವಿಚಿತ್ರ ಛಲ ಮತ್ತು ನಂಬಿಕೆ ಇಟ್ಕೊಂಡೆ ಪ್ರತಿಯೊಬ್ಬರು ಸಿನಿಮಾ ಮಾಡೋದು. ನಾವು ಕೂಡ ಅದೇ ಭರವಸೆ ಮೇಲೆ ಸಿನಿಮಾ ಮಾಡಿದ್ದೀವಿ ಮತ್ತು ಗೆದ್ದೇ ಗೆಲ್ತೀವಿ ಅನ್ನೋ ಭರವಸೆ ನಮಗಿದೆ. ಎಲ್ಲ ತಂಡಗಳಿಗೂ ಇರುತ್ತೆ. ನಮಗೊಂದು ಸ್ವಲ್ಪ ಒಂದು ಹಿಡಿ ಜಾಸ್ತಿನೇ ಇದೆ. ಯಾಕೆಂದರೆ ನಮ್ಮ ಸಿನಿಮಾ ತುಂಬ ಹೊಸದನ್ನು ಏನೋ ಹೇಳಕ್ಕೆ ಹೊರಟಿದ್ದೀವಿ ಮತ್ತು ನಿಮಗೆ ಇಡೀ ಎಲ್ಲ ದೃಶ್ಯಗಳು ಮತ್ತು ಪಾತ್ರಗಳು ನೀವು ನೋಡಿರೋದಂಥ ಪಾತ್ರಗಳೇ ಆಗಿರ್ತವೆ. ಹಾಗಾಗಿ ಡೆಫಿನೆಟ್ ಆಗಿ ಜನಕ್ಕೆ ಇಷ್ಟ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಇನ್ನು ಮೂರನೇದಾಗಿ ನಮ್ಮ ವಿಶ್ವನಾಥ್ ಅವರು ಕೂಡ ಅವರು ಎಜುಕೇಷನಿಸ್ಟ್. ಅವರು ಅವ್ರದ್ದೇ ಆದಂಥ ಒಂದು ಸ್ವತಃ ಒಂದು ಸಂಸ್ಥೆ ಇದೆ. ಆ ಸಂಸ್ಥೆಯಿಂದ ಅನೇಕರಿಗೆ ಉದ್ಯೋಗ ದೊರಕಿಸ್ಕೊಡುವಂಥದ್ದು ಮತ್ತು ಆ ರೀತಿಯ ಒಂದು ಸಂಸ್ಥೆ ಇಟ್ಕೊಂಡಿರುವಂಥವ್ರು. ಅವರು ಕೂಡ ಭಾಳ ಪ್ರಮುಖವಾದಂಥ ಒಂದು ಪಾತ್ರ ಮಾಡಿದ್ದಾರೆ ಈ ಸಿನಿಮಾದಲ್ಲಿ. ಹಾಗೆ ರಘು, ಏನು ಕೊಪ್ಪ ಸರ್? ರಾಮನಕೊಪ್ಪ ರಘು ಅವರು ಕೃಷ್ಣನ್ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ತುಂಬ ತಮಾಷೆಯ ಪಾತ್ರ ಅವರು ಮತ್ತು ಪ್ರಕಾಶ್ ಅವರು ಒಳ್ಳೆ ಪಾತ್ರ ಮಾಡಿದ್ದಾರೆ. ಸಿನಿಮಾ ನೋಡಿ ತುಂಬ ವಿಶೇಷ ಅನಿಸುತ್ತೆ ಅವ್ರ ಪಾತ್ರ ಕೂಡ. ಹಾಗೆ ABM ಮುರಳಿಯವರು, ಇವರು ಸುಮಾರು 4-5 ಸಾವಿರಕ್ಕೂ ಹೆಚ್ಚು ಸಿನಿಮಾಗಳಿಗೆ ರೀ ರೆಕಾರ್ಡಿಂಗ್ ಮಾಡಿರೋರು ಮತ್ತು ಕೀರವಾಣಿಯವರಿಂದ ಹಿಡಿದು ಹರಿಕೃಷ್ಣ ಅವರ ತನಕ, ಅಥವಾ ನೀವು ಯಾವುದೇ ಸಂಗೀತ ನಿರ್ದೇಶಕರನ್ನ ಹೇಳಿದ್ರು, ಅದು ವಿಜಯಾನಂದ್ ಆಗ್ಬೋದು, ತುಂಬ ತುಂಬ ಜನ ಎಲ್ಲ ಸಂಗೀತ ನಿರ್ದೇಶಕ, ನೂರಾರು ಸಂಗೀತ ನಿರ್ದೇಶಕರ ಜೊತೆ ಅನ್ನಮಯ್ಯ ಅಂತ ಸಿನಿಮಾ ಕೂಡ ಅವ್ರ ಬ್ಯಾಕ್ಗ್ರೌಂಡು ಎಲ್ಲ ಮಾಡಿರುವಂಥವ್ರು ಇವರೇ. ಅಂದರೆ ಕೀರವಾಣಿಯವ್ರ ಜೊತೆ ಕೆಲಸ ಮಾಡಿರುವಂಥವ್ರು. ಸೊ ಕೀಬೋರ್ಡಿಸ್ಟ್ ಆಗಿ ಸುಮಾರು 30-40 ವರ್ಷಗಳ ಅನುಭವ ಇರುವಂಥವ್ರು. ಅವರು ಈ ಸಿನಿಮಾಗೆ ಸಂಗೀತ ಮಾಡ್ತಿದ್ದಾರೆ. ಒಂದಷ್ಟು ಹಾಡುಗಳು ಮತ್ತು ಹಿನ್ನೆಲೆ ಸಂಗೀತ. ಒಂದು ವಿಶೇಷವಾದ ಗೀತನ ನಮ್ಮ ವಿಶ್ವಾಸ್ ಅಂತ ವಿಶ್ವಾಸ್ ಮಾಡ್ತಿದ್ದಾರೆ. ಎದ್ದು ನಿಂತ್ಕೊಳ್ಳಿ ಒಂದ್ಸಲ. ವಿಶ್ವಾಸ್ ಅಂತ ಭಾಳ ಒಳ್ಳೆಯ ಗೀತೆ ಒಂದು ಮಾಡಿದ್ದಾರೆ. ಹಾಗೆ ನೆಕ್ಸ್ಟು ಶುಭಾರಕ್ಷ ಅವರು. ಬಹುತೇಕ ಶುಭಾರಕ್ಷ ಅವರು ತುಂಬ ಸಿನಿಮಾಗಳು ಕೆಲಸ ಮಾಡಿದ್ದಾರೆ. ನನ್ನ ಅನುಭವದ ಪ್ರಕಾರ ಇದು ಅವರ ಅತಿ ಹೆಚ್ಚು ಇಡೀ ಸಿನಿಮಾವನ್ನು ಢಾಳಾಗಿ ಆವಾಹಿಸಿಕೊಂಡಂಥ ಪಾತ್ರ ಮಾಡಿರುವಂಥದ್ದು ಇದು ಮೊದಲ ಸಿನಿಮಾ ಅಂತ ನನ್ನ ಅನಿಸಿಕೆ. ಉಳಿದಿದ್ದು ಅವರೇ ಹೇಳಬೇಕು. ನಾನು ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ಇಬ್ಬರು ಕಲಾವಿದರ ಬಗ್ಗೆ ವಿಶೇಷವಾಗಿ ಹೇಳಬೇಕು ನಾನು. ಒಂದು ಶುಭಾರಕ್ಷ ಅವರು ಮತ್ತು ತ್ರಿವೇಣಿಯವರು. ಶುಭಾರಕ್ಷ ಅವರು ಅವರ ಈ ಪಾತ್ರ ಅಂತ ಮಾತಾಡಿದಾಗ ನಾನು ಮತ್ತು ಸಿರಿ ಎಲ್ಲ ಈ ಪಾತ್ರ ಯಾರು ಮಾಡಬೇಕು, ಯಾಕೆಂದರೆ ಇಡೀ ಸಿನಿಮಾನ ತೂಗಿಸ್ಕೊಂಡು ಹೋಗುವಂಥ ಸ್ತ್ರೀ ಪಾತ್ರ, ಅದು ತುಂಬ ಚಾಲೆಂಜಿಂಗ್ ಆಗಿರುತ್ತೆ. ಲಿಟ್ರಲಿ ಅಕ್ಷರಶಃ ಈಗ ಹೀರೋಗಳಿಗೆ, ದೊಡ್ಡ ದೊಡ್ಡ ಹೀರೋಗಳಿಗೆ ಫೈಟಲ್ಲೋ ಕೈ ಗಾಯ ಆಯಿತು, ಕಾಲಿಗೆ ಗಾಯ ಆಯಿತು, ಇದು ನಮ್ಮ ಸಹಜವಾಗಿ ನೋಡಿರ್ತೀವಿ. ಈ ಸಿನಿಮಾದಲ್ಲಿ ಇವರು ಕನಿಷ್ಠ ಒಂದು 100 ಸಲ ಬ್ಯಾಂಡೇಜ್ ಹಾಕ್ಕೊಂಡಿದ್ದಾರೆ. ಅಷ್ಟು ಸಲ ತರ್ಚುಗಳು ಕಾಡಲ್ಲಿ ಶೂಟ್ ಮಾಡಿದ್ವಿ. ತರ್ಚು ಗಾಯಗಳು ಇನ್ನೂ ಹೋಗಿಲ್ಲ ಅಷ್ಟು. ಏನು ಆ ಪೊದೆಗಳು, ಆ ಪೊದರುಗಳಲ್ಲಿ ರಿಯಲ್ ಆಗಿ ಇಳಿದು ಕೆಲಸ ಮಾಡಿದ್ದಾರೆ. ಅಂಡ್ ಯಾರಾದರೂ ಶಾಟು 2 ನಿಮಿಷ ಶೂಟ್ ಮಾಡ್ತಾರೆ, ಎನಿ ಶಾಟು 3 ನಿಮಿಷ ಮಾಡ್ತಾರೆ, 7 ನಿಮಿಷ 8 ನಿಮಿಷ ಶೂಟ್ ಮಾಡಿದ್ರು ನಮ್ಮ ಡೈರೆಕ್ಟ್ರು ಜಿಮ್ಮಿ ಹಾಕ್ಬಿಟ್ಟು, ಬನ್ನಿ ಬನ್ನಿ ಓಡ್ ಬನ್ನಿ ನಿಂತ್ಕೊಳ್ಳಿ ಇಲ್ಲಿ ತಿರುಗಿ ಅಲ್ಲಿ ನುಗ್ಗಿ ಅಂತ ಅಷ್ಟು ಎಗರಿ ಬಿದ್ದು ಎಲ್ಲ ಮಾಡಿ ತುಂಬ ಕಷ್ಟಪಟ್ಟಿದ್ದಾರೆ ಸಿನಿಮಾದಲ್ಲಿ. ವಿಶೇಷವಾಗಿ ಅವರಿಗೆ ಈ ಸಿನಿಮಾ ದೊಡ್ಡ ಹೆಸರು ಯಶಸ್ಸು ಎಲ್ಲ ತಂದುಕೊಡ್ಲಿ ಅಂತ ನಾನು ಅವ್ರಿಗೆ ಆಶಿಸ್ತೀನಿ. ಹಾಗೆ ತ್ರಿವೇಣಿ ಹೊಸ ಹುಡುಗಿ, ಆದರೆ ಆಸಕ್ತಿ ಎಷ್ಟು ಇದೆ ಅಂತಂದರೆ ಸಹಜವಾಗಿ ಒಂದು ಸಿನಿಮಾ ಅಂದ ತಕ್ಷಣವೇ ಬಂದು ಒಂದು ಪ್ಯಾಷನ್ನಲ್ಲಿ ಸಿನಿಮಾ ಮಾಡೋದು, ಫ್ಯಾಷನಲ್ಲಿ ಸಿನಿಮಾ ಮಾಡೋದು ಎರಡಿದೆ. ಈಗ ಪ್ಯಾಷನ್ನಲ್ಲಿ ಸಿನಿಮಾ ಪ್ರೀತಿ, ಶೂಟಿಂಗ್ ಇಲ್ಲದ ದಿವಸ ಕೂಡ ಬಂದು ಸೆಟ್ಟಲ್ಲಿ ಏನು ಮಾಡ್ತಾರೆ ಹೇಗೆ ಮಾಡ್ತಾರೆ ನೋಡ್ಕೊಳ್ಳೋವಂಥದ್ದಾಗಲಿ, ಅಥವಾ ಪ್ರತಿ ಸಲ ಆ್ಯಕ್ಟ್ ಮಾಡುವಾಗ ಸರ್ ಹೇಗೆ ಮಾಡಬೇಕು ಏನು ಕೇಳ್ಕೊಂಡು ಕೇಳ್ಕೊಂಡು ಮಾಡೋದಾಗಲಿ, ಅದೆಲ್ಲ ತುಂಬ ವಿಶೇಷ ಅನಿಸಿದ್ದು ನನಗೆ ತ್ರಿವೇಣಿಯವರ ಶ್ರಮ. ಈ ಸಿನಿಮಾದಲ್ಲಿ ತುಂಬ ದೊಡ್ಡ ಪಾತ್ರ ಏನಲ್ಲ, ಸಣ್ಣ ಪಾತ್ರ, ಆದರೆ ಭಾಳ ಮುಖ್ಯವಾದಂಥ ಪಾತ್ರ ಅವ್ರದ್ದು ಕೂಡ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಕಷ್ಟಪಟ್ಟಿದ್ದಾರೆ. ನೀವು ತೆರೆ ಮೇಲೆ ನೋಡ್ತೀರಿ, ಡೆಫಿನೆಟಾಗಿ ನಿಮಗೆ ಇಷ್ಟ ಆಗುತ್ತೆ ಈ ಎರಡೂ ಪಾತ್ರಗಳು. ಇನ್ನು ಮಾನಸಿ ಸುಧೀರ್ ಅವರು ಮತ್ತು ಪ್ರಕಾಶ್ ಅವರು ತುಂಬ ಕಡಿಮೆ ಪಾತ್ರಗಳು ಸಿನಿಮಾದಲ್ಲಿ, ತುಂಬ ರಾಶಿ ಪಾತ್ರಗಳಿಲ್ಲ, ಇಷ್ಟೇ ಪಾತ್ರಗಳೇ. ನಾನೇನು ಹೇಳ್ತಾ ಇದ್ದೀನಿ ಇಷ್ಟೇ ಪಾತ್ರಗಳೇ ಇಡೀ ಸಿನಿಮಾದಲ್ಲಿರೋದು. ತುಂಬ ವಿಶೇಷವಾದಂಥ ಸಿನಿಮಾ ಆಗುತ್ತೆ ಇದು ಅನ್ನೋ ನಂಬಿಕೆ ನನಗಿದೆ. ಇನ್ನು ನನ್ನ ಮತ್ತು ನನ್ನ ಪಾತ್ರದ ಬಗ್ಗೆ ನೀವು ನೋಡಿದ್ರೆ ಅದೇನೋ ವಿಚಿತ್ರವಾದಂಥ ಒಂದು ಗೆಟಪ್ಪು. ಈ ಗೆಟಪ್ಪು 16 kg ಇತ್ತು ಕಾಸ್ಟ್ಯೂಮು. ನಿಮ್ಗೆ ಅದೊಂದು ಸಪ್ರೇಟ್ ಒಂದು ಫಸ್ಟ್ ಲುಕ್ ಅಂತೇಳಿ ಒಂದು ಬಿಡ್ತಾರಂತೆ. 16 kg ಅಂದರೆ ಬೂಟು ಇಲ್ಲಿ ತನಕ ಅದೊಂದು ಬೂಟು ಮತ್ತು ಒಂದು ಕೋಟು, ಆ ಕೋಟು ತೂಕ 16 kg ತೂಕದ್ದು, ಏನೇನು ಆರ್ನಮೆಂಟ್ಸು ಅದು ಇದು ರುದ್ರಾಕ್ಷಿ ಎಲ್ಲ, ಹ್ಯಾಟು ಇವೆಲ್ಲ. ಸೊ ಅದನ್ನು ಹಾಕ್ಕೊಂಡು ಕಾಡಲ್ಲಿ ಶೂಟ್ ಮಾಡಬೇಕು. ಅದು ರಾತ್ರಿ, ಮ್ಯಾಕ್ಸಿಮಮ್ ರಾತ್ರಿ ಶೂಟ್ ಮಾಡಿರೋದು ಸಿನಿಮಾ. ಅದು ಭಾಳ ಚಾಲೆಂಜಿಂಗ್ ಆಗಿತ್ತು. ಆಮೇಲೆ ಮೊದಲು ನನ್ನ ಹತ್ರ ಬಂದು ಸಿರಿ ಬಂದು, ಸರ್ ಇಂಥದ್ದೊಂದು ಪಾತ್ರ ಇದೆ, ಇಂಥದ್ದೊಂದು ಕತೆ ಹೇಳ್ಬೇಕು ನಿಮಗೆ ಅಂತಂದು. ಸರಿ, ಏನು ತುಂಬ ಜನ ಬರ್ತಾರೆ, ಸರ್ ನಾನೊಂದು ಹಾಡು ಬರೆದಿದ್ದೀನಿ ನಿಮ್ಗೆ ತೋರಿಸ್ಬೇಕು, ನಾನೊಂದು ಕಂಪೋಸ್ ಮಾಡಿದ್ದೀನಿ ಕೇಳಿಸ್ಬೇಕು, ನಾನು ಏನೋ ಎಡಿಟ್ ಮಾಡಿದ್ದೀನಿ ತೋರಿಸ್ಬೇಕು ಅಂತ ಬರ್ತಾರೆ. ಹಾಗೆ ಕತೆ ಹೇಳಬೇಕು ಅಂತ. ಸರಿ ಹೇಳಪ್ಪ ಅಂದೆ. ಕತೆ ಕೇಳ ಚೆನ್ನಾಗಿದೆಮ್ಮ, ಇದು ಕರೆಕ್ಷನ್, ಇದು ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಎಲ್ಲ ಕತೆ ಹೇಳಿದ್ಮೇಲೆ, ಸರ್ ಈ ಪಾತ್ರ ನೀವು ಮಾಡಬೇಕು ಅಂತ. ನಾನು ಆ್ಯಕ್ಟ್ ಮಾಡ್ತೀನಿ ಅಂತ ಆಗಲಿ ಅಥವಾ ನೀನು ಎಲ್ಲಪ್ಪ ನೋಡಿದೆ ಅಂತ. ನಾನು ಈ ಹಿಂದೆ ಒಂದು ಸಿನಿಮಾ ಮಾಡಿದೆ, ಸೆನ್ಸಾರ್ ಆಗಿದೆ, ರಿಲೀಸ್ ಮಾಡಿಲ್ಲ ಆ ಸಿನಿಮಾ.
ಗುರೂಜಿ ಅಂತ ಒಂದು ಸಿನಿಮಾ, ಆ ಸಿನಿಮಾ ಕೂಡ ಸುಮಾರು ಒಂದು ವರ್ಷ ಇಡೀ ಉತ್ತರ ಭಾರತ ಎಲ್ಲ ಸುತ್ತಾಡಿ ಮಾಡಿದ್ವಿ. ಆ ಸಿನಿಮಾದ ಗ್ಲಿಮ್ಸನ್ನು ಎಡಿಟಿಂಗಲ್ಲಿ ಪೂರ್ತಿ ನೋಡಿದ ಸಿರಿ. ಸೊ ಆ ಸಿನಿಮಾ ನೋಡಿ ಈ ಪಾತ್ರ ಇವರು ಮಾಡಬೇಕು ಅಂಥೇಳಿ ನಿರ್ಧಾರ ಮಾಡಿ ನನ್ನ ಹತ್ರ ಬಂದು ಹೇಳಿದಾಗ, ಸರಿ ನಾನು ಅದೊಂದು ಚಾಲೆಂಜಿಂಗ್ ಪಾತ್ರ, ನನಗೇನು ಆ್ಯಕ್ಟ್ ಮಾಡುವ ಇದು ಅಂತಲ್ಲ, ಚೆನ್ನಾಗಿತ್ತು ಪಾತ್ರ ಅಂಥೇಳಿ ನಾನು ಮಾಡಿದ್ದೀನಿ. ಭಾಳ ಪ್ರಮುಖವಾದ ಪಾತ್ರ, ತುಂಬ ಇಂಟ್ರೆಸ್ಟಿಂಗ್ ಆದ್ದು. ನನಗೆ ಒಬ್ಬ ನಟ, ನನ್ನೊಳಗಿರುವಂಥ ಒಬ್ಬ ನಟನಿಗೂ ಒಂದಷ್ಟು ಕೆಲಸ ಈ ಸಿನಿಮಾದಲ್ಲಿ ಕೆಲಸ ಮಾಡಿದ್ದೀವಿ. ಇನ್ನು ಯಾರು ಬಹುಶಃ ಎಲ್ಲ ಹೇಳಿದ್ದೀನಿ ಅನಿಸುತ್ತೆ.
ಯಾವ
ಎಡಿಟ್ರು ಶ್ರೀಕಾಂತ್ ಅವರು, ಮತ್ತು ನಮ್ಮ ಶಿವಶಂಕರ್ ಅಂತ ಕ್ಯಾಮ್ರಾಮನ್ ಎಲ್ಲಿ ಬಂದಿಲ್ಲ? ಓಕೆ, ಅವ್ರೇನೋ ಮೆಡಿಕಲ್ ಎಮರ್ಜೆನ್ಸಿ ಅಂತ ಬರಲಿಲ್ಲ. ಕ್ಯಾಮ್ರಾಮನ್ ತುಂಬ ಕೆಲಸ ಮಾಡಿದ್ದಾರೆ ಈ ಸಿನಿಮಾದಲ್ಲಿ. ತುಂಬ ಅವ್ರು ಇದ್ದಿದ್ರೆ ಹೇಳೋಕ್ಕೆ ಚೆನ್ನಾಗಿರ್ತಿತ್ತು. ಇನ್ನೊಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡ್ತೀನಿ. ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ ಈ ಸಿನಿಮಾದಲ್ಲಿ ಶಿವಶಂಕರ್ ಅಂತ. ಜಾನರ್ ಅದೇ ಸರ್, ನನ್ನ ಕನ್ಫ್ಯೂಷನ್ ಯಾವ ಜಾನರ್ ಇದು ಅಂತ. ಇದು ಯಾವ ಕಡೆಗೂ ಇದನ್ನು ಫಿಕ್ಸ್ ಮಾಡೋಕ್ಕಾಗ್ತಾ ಇಲ್ಲ. ಡೆಫಿನೆಟಾಗಿ ಒಂದು ಎಮೋಷ್ನಲ್ ಆದಂಥ ಒಂದು ಬ್ಲ್ಯಾಕ್ ಇರುವಂಥ ಸಿನಿಮಾ, ಅಷ್ಟೇ ಹ್ಯೂಮರ್ ಇದೆ ಮತ್ತು ಕಾಡಿದೆ, ಥ್ರಿಲ್ ಇದೆ, ಎಲ್ಲವೂ ಇದೆ.
Krishnaavatar ಹೆಂಗ್ ಲಿಂಕ್ ಆಗುತ್ತೆ?
Krishnaavatar ಹೆಂಗೆ ಲಿಂಕ್ ಆಗುತ್ತೆ ಅಂದರೆ, ಸಿನಿಮಾದಲ್ಲಿ ಈಗ ಕೃಷ್ಣ ಅವತಾರ ಯಾಕೆ ಆಯಿತು ಅಂತಂದರೆ, ಅಧರ್ಮವನ್ನು ಮಟ್ಟ ಹಾಕಿ ಧರ್ಮವನ್ನು ಸ್ಥಾಪನೆ ಮಾಡಲಿಕ್ಕೆ ಕೃಷ್ಣ ಹುಟ್ಟದ, ಅದು ಕೃಷ್ಣಾವತಾರ ಅಂತ ಅನ್ನೋದು ಗೊತ್ತಿರುವಂಥದ್ದು. ಈ ಸಿನಿಮಾದಲ್ಲೂ ಕೂಡ ನಡೆಯುವ ಒಂದು ಅಧರ್ಮ ಅನ್ಬೋದು ಅಥವಾ ಆ ಥರದ್ದೇನೋ ಒಂದು ನೆಗೆಟಿವ್ ಆದಂಥ ಒಂದು ವಿಷಯ, ಆ ವಿಷಯವನ್ನು ಮಟ್ಟ ಹಾಕಲಿಕ್ಕೆ ಒಬ್ಬ ಏನು ಚಾಲೆಂಜ್ ತಗೋತಾನೆ, ಅದು ನನ್ನ ಪಾತ್ರ. ಏನು ಮಾಡ್ತಾನೆ ಆ ಪಾತ್ರ ಇಡೀ ಸಿನಿಮಾದಲ್ಲಿ, ಅದು ಹೇಗೆ ಮಾಡ್ತಾನೆ ಅಂತ. ಸೊ ಆ ಸ್ಥಾಪನೆ ಮಾಡ್ತಾನೆ, ಧರ್ಮ ಸ್ಥಾಪನೆ ಮಾಡ್ದಂಗೆ ಕೃಷ್ಣ ಇವನು ತನ್ನದೇ ಆದಂಥ ಒಂದು ಸಿದ್ಧಾಂತನ ಹೇಳ್ತಾನೆ ಅನ್ನೋದು ಆ ಸಿನಿಮಾ ಸರ್. ಹಾಗಾಗಿ ಇದು ಕೃಷ್ಣ ಅವತಾರ. ಇನ್ನೊಂದು ಅವತಾರ, ಪ್ರತಿಯೊಬ್ಬರು ಒಳಗಡೆನೂ ಒಬ್ಬ ಕೃಷ್ಣ ಇದ್ದಾನೆ, ಅವನು ಹೊರಗಡೆ ಬರಬೇಕಷ್ಟೆ, ಒಂದನ್ನು ಮೆಟ್ಟಿ ನಿಲ್ಬೇಕಂದ್ರೆ. ಸೊ ಈ ಸಿನಿಮಾದಲ್ಲಿ ಅಂಥದ್ದೊಂದು ಪಾತ್ರ ಸರ್ ನಾನು.
ಹಾರರ್ ಇರುತ್ತಾ?
ಥ್ರಿಲ್ಲರ್ ಅನ್ಬೋದು,
ಫ್ಯಾಂಟಸಿ ಎಲಿಮೆಂಟ್ಸ್ ಏನಾರು ಇರುತ್ತಾ ಅಥವಾ ಫ್ಯಾಂಟಸಿ ಎಲಿಮೆಂಟ್ಸ್ ಆ ಥರ ಏನಾದ್ರು?
ಫ್ಯಾಂಟಸಿ ಎಲಿಮೆಂಟ್ಸ್ ಇಲ್ಲ ಸರ್, ನ್ಯಾಚುರಲ್ ಆಗಿರುತ್ತೆ.
ಅಂದ್ರೆ ಬೇರೆ ಗೆಟಪ್ ಹಾಕೊಂಡು ಬರೋದು.
ನ್ಯಾಚುರಲ್ ಆದಂಥ ವಾಸ್ತವದಲ್ಲಿ ನಡೆಯಬಹುದಾದ ಕಥೆನೇ, ಅದಕ್ಕೊಂದಿಷ್ಟು ಫ್ಯಾಂಟಸೈಸ್ ಪಾತ್ರ, ಫ್ಯಾಂಟಸೈಸ್ ಸಿನಿಮಾ ಅಲ್ಲ, ಫ್ಯಾಂಟಸೈಸ್ ಪಾತ್ರ ನಂದು. ಇದರಲ್ಲಿ 4 ಹಾಡುಗಳಿದೆ.
ನಾನೇ ಹಾಡು ಬರೆದಿದ್ದೀನಿ. ಒಂದು ಹಾಡನ್ನು ವಿಶ್ವಾಸ್ ಅವರು ಕಂಪೋಸ್ ಮಾಡಿದ್ದಾರೆ. ಇನ್ನು ಉಳಿದ 3 ಹಾಡುಗಳನ್ನು ABM ಅವರು ಮಾಡಿದ್ದಾರೆ ಹಾಗೂ ರೀ ರೆಕಾರ್ಡಿಂಗ್ ಇವರು ಮಾಡ್ತಿದ್ದಾರೆ. ಒಂದು ವಿಶೇಷ ಏನಂದರೆ, ಈಗ ಯುಗಾದಿಗೆ ಹಾಡು ಬಿಡುಗಡೆ ಮಾಡ್ತೀವಿ. ಯುಗಾದಿಗೆ ಮುಂಚೆ ನಮ್ಮ ಮ್ಯೂಸಿಕ್ ಬಜಾರಲ್ಲಿ, ಮ್ಯೂಸಿಕ್ ಬಜಾರ್ ಆಡಿಯೋ ಇದರಲ್ಲಿ ಯುಗಾದಿ ಮೇಲೆ ಒಂದು ಹಾಡು ಶುಭ ರಕ್ಷಾ ಅವರು ಅವರ ಸೋಲೋ ಸಾಂಗ್, ಅದು ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಅನುರಾಧ ಭಟ್ ಅವರು ಹಾಡಿದ್ದಾರೆ. ಸದ್ಯದಲ್ಲೇ ಅದನ್ನು ಬಿಡುಗಡೆ ಮಾಡ್ತೀವಿ.
ಡೈರೆಕ್ಟರ್ ಫಸ್ಟ್ ಸಿನಿಮಾ ನಿಮ್ಮ ಜೊತೆ ಕೆಲಸ ಮಾಡೋದು, ನೀವು ಡೈರೆಕ್ಷನ್ ಮಾಡಿರೋರು, ಅವರ ಕೆಲಸ ಹೇಗೆ?
ನಾನು ಅದೇ ಫಸ್ಟ್ ಹೇಳಿದೆ, ನಾನೇ ಎಷ್ಟೋ ಸಲ ಹೇಳಿದ್ರು ಕೂಡ ನಿರ್ಮಾಪಕರು ನಿರ್ದೇಶಕರು ಇಬ್ಬರ ಮೇಲೂ ನಂದೊಂದು ಸಣ್ಣ ಕಂಪ್ಲೇಂಟ್ ಏನಂದರೆ, ನಾನು ಹೇಳಿ ಕೂಡ ಕೇಳಿಲ್ಲ ಇಬ್ಬರು ಕೆಲವು ವಿಷಯ. ಯಾವುದು ಅಂದರೆ, ಸರ್ ಅಷ್ಟು ಖರ್ಚು ಮಾಡಬೇಡಿ ಸರ್ ಅದಕ್ಕೆ ಅಂತ ಅಂದರೆ, ಇಲ್ಲ ಇಲ್ಲ ಸರ್ ಆಯ್ತು ಬಿಡೋಣ, ಇರಲಿ ಬಿಡೋಣ ಇರಲಿ ಬಿಡೋಣ ಅಂತೇಳಿ ಖರ್ಚು ಮಾಡಿದ್ದಾರೆ ಒಂದು. ಎರಡನೇದು ಡೈರೆಕ್ಟ್ರು, ಅದು ಏನಕ್ಕಮ್ಮ ಅಷ್ಟೊಂದು ಪಾಪ ಈ ಹುಡುಗಿನ ಅಷ್ಟೊಂದು ಗೋಳಿಗೋತಾ ಇದೆಯಾ, ಅಲ್ಲಿ ಇಲ್ಲಿ ಬಿದ್ದು ಕಾಡು ಸರ್ ರಾತ್ರಿ ಅಲ್ಲಿ ಒಂದು 4 ಪಾರ್ ಹಾಕ್ಬಿಟ್ಟು ಪಾರ್ ಲೈಟಲ್ಲಿ ಆ ಚಂದ್ರನ ಬೆಳಕು ಅನ್ನೋ ಥರದ ಕಾನ್ಸೆಪ್ಟ್ ಮಾಡಿ ಆ ಕಾಡಲ್ಲೇ ಮಂದ ಬೆಳಕಿರುತ್ತೆ, ಅಲ್ಲಿ ಇವರು ಬರಬೇಕು. ಲಿಟ್ರಲಿ ನಮ್ಮ ಆರ್ಟ್ ಅಸಿಸ್ಟೆಂಟ್ಗೆ ಹಾವು ಸಿಕ್ಕಿದೆ, ಇವರು ಪಾಸ್ ಆಗಿರೋ ಜಾಗ. ಸೊ ಆ ಥರದ ಜಾಗದಲ್ಲಿ ಎಲ್ಲ ಮಾಡ್ತಿದ್ರು. ನಾನು ಅಷ್ಟೊಂದು ರಿಸ್ಕ್ ತಗೊಂಡೆಲ್ಲ ಮಾಡಬೇಡಿ, ಅದನ್ನು ಕಟ್ ಶಾಟ್ ಮಾಡ್ಬೋದು, ಈ ಥರದ್ದೇನೋ ಸಲಹೆ ಕೊಡ್ತಿದ್ದೆ. ಆದರೆ ಫೈನಲ್ ಆಗಿ ಔಟ್ಪುಟ್ ಅಂತ ಏನಿದೆ ಅದಕ್ಕೆ ಹೆಚ್ಚು ಶ್ರಮ ಪಡುವಂಥ ಹುಡುಗ, ಅದು ನನಗೆ ವಿಶೇಷವಾಗಿ ಒಪ್ಕೊಳ್ಳುವಂಥ ಗುಣ. ಸಂಭಾಷಣೆ ಅವರೇ ಡೈರೆಕ್ಟ್ರೇ ಪವನ್ ಇಲ್ಲಿ ಪವನ್, ಹಾಂ ಪವನ್ ರಾವ್ ಸಂಭಾಷಣೆ ಬರೆದಿರೋದು
16 ಕೆಜಿ ತೂಕ ನೀವು ಎಷ್ಟು ದಿವಸ ಹೊತ್ಕೊಂಡಿದ್ರಿ?
ಸರ್. ಒಂದು 15 ದಿವಸ ಸರ್,
ಇಲ್ಲ ಇಲ್ಲ.
ಒಂದು ಅಲ್ಲ ಒಂದು 7-8 ಹಗಲು, ಒಂದು 15, 14, 15 ರಾತ್ರಿ. ಡೈಲಾಗು ಸಪ್ರೇಟ್ ಒಂದು
ಪವನ್ ರಾವ್ ದಯವಿಟ್ಟು ವೇದಿಕೆ ಬನ್ನಿ ಪ್ಲೀಸ್. ಪವನ್ ದಯವಿಟ್ಟು ವೇದಿಕೆ ಬನ್ನಿ.
ಇಲ್ಲಿ ನೀವು ಹೀರೋ ಅಂತ ಇರ್ತೀರಾ, ಹೀರೋ ಅಂತ ಇರ್ತೀರಾ ಅಥವಾ ಒಂದು ಪಾತ್ರವಾಗಿ
ಚಿತ್ರಕ್ಕೆ ಸಂಭಾಷಣೆ ನೀಡಿದೆ.
ಸರಿ.
ಇದಾಗುತ್ತೆ ಹೇಗೆ?
ಈ ಸಿನಿಮಾದ ಏನಂದರೆ, ಹೀರೋ ಅಂದ ತಕ್ಷಣನೇ ಅಂದರೆ ಪ್ರೊಟಗನಿಸ್ಟ್ ಅಂತ ಹೇಳ್ತೀನಿ ನಾನು. ಈ ಕಥೆಯ ಒಂದು ಪ್ರಮುಖ ಪಾತ್ರ. ನನ್ನ ಈ ಕಥೆ ಆರಂಭ ಆಗುವುದು ನನ್ನಿಂದಲೇ, ಅಂತ್ಯ ಆಗುವುದು ನನ್ನಿಂದಲೇ. ಹಾಗಾಗಿ ಆಮೇಲೆ ಈ ನಮ್ಮ kung fu Chandru fight master, sir Bande Chandru ಅಂತ ಫೈಟ್ ಮಾಸ್ಟ್ರು, ಸಿನಿಮಾದಲ್ಲಿ ಆ್ಯಕ್ಷನ್, ಮೂಡ್ ಆಫ್ ಆ್ಯಕ್ಷನ್ ಒಂದು ಬ್ಲಾಕ್ ಇದೆ ಸರ್. ಆ್ಯಕ್ಷನ್ ಅಲ್ಲ, ಫೈಟ್ ಅಲ್ಲ. ನಾಗೇಂದ್ರ ಪ್ರಸಾದ್ 4 ಜನಕ್ಕೆ ಹೊಡೆದ ಅನ್ನೋದು ಇಲ್ಲ, ಒಂದು ಮೂಡ್ ಆಫ್ ಆ್ಯಕ್ಷನ್ ಇದೆ ಅಷ್ಟೇ ಇದು. ಈ ಸಿನಿಮಾ krishnavathara ಅನ್ನೋ ಒಂದು ಟೈಟಲ್ನ ನಾವು ಲಾಂಚ್ ಮಾಡ್ಬೇಕಂದ್ರೆ ಯೂಶ್ವಲ್ ಆಗಿ ನನ್ನ ಹತ್ರ ತುಂಬ ಜನ ಹೊಸಬ್ರು ಬಂದು ಟೈಟಲ್ ಲಾಂಚು ಅಥವಾ ಆಡಿಯೋ ಲಾಂಚ್ ಇದೆಲ್ಲ ಮಾಡಿಸ್ಕೋತಾರೆ. ಸೊ ನಾವು ಏನೋ ಲಾಂಚ್ ಮಾಡುವಾಗ ಯಾವ ಥರ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ನನಗೆ ಹೊಳೆದಿದ್ದೇನೆಂದರೆ, ಈ ಟೈಟಲ್ನ ನನ್ನ ಜೊತೆ ಮತ್ತು ನಾನು ಅವ್ರ ಜೊತೆ ಕೆಲಸ ಮಾಡಿರುವಂಥ ಅನೇಕ ಕೃಷ್ಣರಿದ್ದಾರೆ. ಅದು ಹರಿಕೃಷ್ಣ, ರಾಜೇಶ್ ಕೃಷ್ಣ, ರಾಮಕೃಷ್ಣ ಅವರು, ಅವ್ರ ಸಿನಿಮಾ ನನಗೆ ಬರೆದಿದ್ದೀನಿ. ಮತ್ತು ನವೀನ್ ಕೃಷ್ಣ ಅವರು ನನ್ನ ಭಾಳ ಆತ್ಮೀಯರು, ನಾವಿಬ್ಬರು ಒಂದೇ ಊರಿನವರು, ಬಾಲ್ಯದಿಂದ ಒಬ್ರನ್ನೊಬ್ರು ಪರಿಚಯ ನಮಗೆ, ಆ ಥರದ ಇದು. ಅದಲ್ಲದೆ ನಾವು ಸಿನಿಮಾಗಳು ಕೆಲಸ ಮಾಡಿದ್ದೀವಿ. ವಿಶೇಷವಾದಂಥ ಒಂದು ನಂಟು ನನಗೂ ನವೀನ್ ಕೃಷ್ಣ ಅವ್ರಿಗೂ ಇದೆ. ಅವರು ಕೆಲಸ, ನಾನು ಯಾವುದೋ ಒಂದು ಕತೆ ಹೇಳ್ತೀನಿ ಅವ್ರಿಗೆ, ಅವ್ರು ಯಾವುದೋ ಒಂದು ಕತೆ ಹೇಳ್ತಾರೆ. ಮತ್ತು ಹಾಡು ನಾನು ಯಾವುದೋ ಆಲ್ಬಮ್ ಮಾಡಿದಾಗ ಬಂದು ಹಾಡಿದ್ದಾರೆ. ಸಿನಿಮಾ ಮಾಡಿದ್ದೀವಿ, ವಿನಾಯಕ ಗೆಳೆಯರ ಬಳಗ ಜೊತೆಯಲ್ಲಿ ಸಿನಿಮಾ ಮಾಡಿದ್ದೀವಿ. ಮತ್ತು ಅವರ ಅನೇಕ ಸಿನಿಮಾಗಳನ್ನ ಮೆಚ್ಚಿ ನಾವು ಅವ್ರ ಜೊತೆ ಒಡನಾಟ ಇದೆ. ಹೀಗೆ ತುಂಬ ಆತ್ಮೀಯರು ಆಗಿರೋದ್ರಿಂದ ನವೀನ್ ಕೃಷ್ಣ ಅವರು ಸರಿ ಇದಕ್ಕೆ. ಹಾಗೆ ಹರಿಕೃಷ್ಣ ಅವ್ರ ಜೊತೆ ಕೆಲಸ ಮಾಡೋದು ನಿಮಗೆ ಗೊತ್ತು. ಸೊ ಹರಿಕೃಷ್ಣ ಅವ್ರು ಸರಿ. ಮತ್ತು ನನ್ನ ಎರಡನೇ ಸಿನಿಮಾದ ಕ್ಯಾಮ್ರಾಮನ್ನೇ ಜೆ ಜಿ ಕೃಷ್ಣ ಅವರು, ಸೀನಿಯರ್ ಕೃಷ್ಣ ಅವರೇ, ಮತ್ತು ಕ್ಯಾಮ್ರಾ ಅಸೋಸಿಯೇಷನ್ನ ಪ್ರೆಸಿಡೆಂಟು.
ಸೀನಿಯರ್ ಕೃಷ್ಣ ಅವರೇ.
ಅದರ ಹೊರತಾಗಿ ಕೂಡ ನಾವು ಅನೇಕ ಏನು ವಾಣಿಜ್ಯ ಮಂಡಳಿದಾಗ್ಬೋದು ಅಥವಾ ನಿರ್ದೇಶಕರ ಸಂಘದಾಗ್ಬೋದು, ಯಾವುದೇ ಸಿನಿಮಾಗೆ ಸಂಬಂಧಪಟ್ಟದ್ದು ಅಂತ ಬಂದಾಗ ನಾವೆಲ್ಲ, ನಾನಾಗಲಿ, ರಾಮಕೃಷ್ಣ ಅವರಾಗಲಿ, ಜೆ ಜಿ ಕೃಷ್ಣ ಅವರಾಗಲಿ, ಜೊತೆಯಲ್ಲಿ ಚೇಂಬರಲ್ಲಿ, ಅಸೋಸಿಯೇಷನ್ಗಳಲ್ಲಿ ಕೆಲಸ ಮಾಡಿದವರು. ಹಾಗಾಗಿ ಜೆ ಜಿ ಕೃಷ್ಣ ಇದ್ರೆ ಸರಿ ಆಗುತ್ತೆ. ಮತ್ತು ಸಾಯಿ ಕೃಷ್ಣ ನಿಮ್ಗೆ ಗೊತ್ತಿದೆ, ಸಂಭಾಷಣೆಕಾರ ಮತ್ತು ನನ್ನ ಜೊತೆ ಇದ್ದಂಥ ಹುಡುಗ, ಶಿಷ್ಯ. ಹಾಗಾಗಿ ಈ ಥರ ಒಂದಷ್ಟು ಜನ ಕೃಷ್ಣರಿದ್ರೆ ಚೆನ್ನಾಗಿರುತ್ತೆ ಅಂತ ನಮ್ಮ ಡೈರೆಕ್ಟರ್ ಸರ್ ರಮ್ಯಾ ಕೃಷ್ಣನೂ ಕರೆಸಿ ಅಂತ ಅಂದರು. ನಾನು ಕೆಲಸ ಮಾಡಿಲ್ಲಪ್ಪ. ಹೌದು.
ಫ್ಲೈಟ್ ಚಾರ್ಜೇ ಜಾಸ್ತಿ ಆಗೋಯ್ತು.
ಹಂಗಾಗಿ ಸೊ ಎಲ್ಲ ಆತ್ಮೀಯ ಕೃಷ್ಣರು ವಿಶೇಷವಾಗಿ ಇವತ್ತು ಈ ಸಂದರ್ಭದಲ್ಲಿ ಕರೆದ ಬರೀ ಫೋನ್ಗಳಲ್ಲೇ ಹೇಳಿದ್ದೀನಿ ಸರ್, ಯಾರಿಗೂ ಇನ್ನೇನು ವಿಶೇಷವಾಗಿ ಇದು ಮಾಡಿಲ್ಲ. ಸೊ ಇವತ್ತು ಅವರ ಭೂಮಿಗೆ ಬಂದ ಭಗವಂತ ಸೀರಿಯಲ್ನ ಇವತ್ತಿಗೆ ರಜಾ ತಗೊಂಡು, ಇವತ್ತು ನಾನು ಬರಲ್ಲ ಅಂತ ಹೇಳಿ ಒಂದು ವಾರ ಮುಂಚೆ ಆ ಶೆಡ್ಯೂಲ್ನ ಚೇಂಜ್ ಮಾಡಿಸಿ ಇವತ್ತು ಇಡೀ ದಿವಸ ರಜೆ ಹಾಕಿ ನನಗಿಂತ ಮುಂಚೆ ಬಂದು ಆಡಿಟೋರಿಯಮಲ್ಲಿರುವಂಥ ನವೀನ್ ಕೃಷ್ಣ ಅವ್ರಿಗೆ ವಿಶೇಷವಾದ ಧನ್ಯವಾದ. ಸೇಮ್ ಈ 4 ಜನ ಇಲ್ಲಿರೋ 4 ಕೃಷ್ಣರು ನನಗಿಂತ ಮುಂಚೆ ಆಡಿಟೋರಿಯಮ್ಗೆ ಬಂದವರು. ವಿಶೇಷವಾಗಿ ಅಷ್ಟು ಜನಕ್ಕೆ ಧನ್ಯವಾದ ಹೇಳ್ತೀನಿ. Thank you very much.
ನಾವು ಮುಂಚೆ ಬಂದ್ವಿ.